ಹುಬ್ಬಳ್ಳಿಯ ಜ್ಞಾನರಶ್ಮಿ ಇಂಗ್ಲಿಷ್ ಶಾಲೆಯ 23ನೇ ವಾರ್ಷಿಕೋತ್ಸವದ ಅಂಗವಾಗಿ ಪೋಷಕರ ದಿನಾಚರಣೆ ಹಾಗೂ ಪೋಷಕರುಗಳಿಗೆ ವಿವಿಧ ಆಟೋಟ ಮತ್ತು ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದ ಉಪ್ಪಳಿಯ ಜ್ಞಾನರಶ್ಮಿ ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷರಾದ ನಂದಕುಮಾರ್, ಜ್ಞಾನರಶ್ಮಿ ಇಂಗ್ಲಿಷ್ ಶಾಲೆಯು 23ನೇ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿದೆ. ಈ ಸಂದರ್ಭದಲ್ಲಿ ಪೋಷಕರಿಗಾಗಿ ಆಟೋಟ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು ಎಂದು ಹೇಳಿದರು.
ಮೂರನೇ ವರ್ಷದ ತನ್ನ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷವೂ ಕೂಡ ಪೋಷಕರಿಗಾಗಿ ವಿಶೇಷ ರೀತಿಯ ಆಟೋಟಗಳನ್ನು ಆರ್ಗನೈಸ್ ಮಾಡಿಕೊಂಡು ಎಲ್ಲ ವರ್ಗದ ಪೋಷಕರು ಕೂಡ ಇದರಲ್ಲಿ ಭಾಗವಹಿಸಿರ್ತಾರೆ. ಶಾಲೆಯಲ್ಲಿ 700ಕ್ಕಿಂತಲೂ ಹೆಚ್ಚು ಮಕ್ಕಳಿದ್ದು ಆ ಎಲ್ಲ ಪೋಷಕವೃಂದದವರು ಒಂದು ಕಡೆ ಸೇರೋದು ಅಂದರೆ ನಿಜಕ್ಕೂ ಒಂದು ಸಂತೋಷ ಮತ್ತು ಹೆಮ್ಮೆಯ ವಿಚಾರ. ಎಲ್ಲ ವರ್ಗದವರು ಇದರಲ್ಲಿ ಭಾಗವಹಿಸಿರ್ತಾರೆ. ಇವತ್ತಿನ ವಿಶೇಷವಾಗಿ ನಾವು ಕೆಲವೊಂದು ಆಟೋಟಗಳನ್ನು ಇಲ್ಲಿ ತನಕ ಮುಗಿಸಿದ್ದೀವಿ, ಮತ್ತು ಇದರ ನಂತರದಲ್ಲೂ ಕೂಡ ಮುಗಿಸ್ತಾ ಇದ್ದೀವಿ. ಈ ದಿನ ವಿಶೇಷವಾಗಿ ನಮ್ಮ ರಾಜ್ಯ ಮಟ್ಟದ ಕನ್ನಡ ಇದರಲ್ಲಿ ಶ್ರೀಮತಿ ಪೂರ್ಣಿಮಾ ಅವರು ಒಂದು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರಿಗೆ ನಾವು ನೆಲ ಜಲ ಭಾಷೆಗಾಗಿ ಅವರು ಹೋರಾಡಿದ್ದಾರೆ. ಅವ್ರನ್ನ ಕರೆದು ನಾವು ನಮ್ಮ ಶಾಲೆ ವತಿಯಿಂದ ಸನ್ಮಾನ ಮಾಡಿಸಿರೋದು ನಮಗೆ ನಮ್ಮ ಆದ್ಯ ಕರ್ತವ್ಯ ಅಂತ ನಾವು ಭಾವಿಸಿ ಅದನ್ನು ಕೆಲಸನ ನಾವು ಕಾರ್ಯಕ್ರಮನ ಮಾಡಿಸ್ಕೊಟ್ಟಿದ್ದೀವಿ.
ಪೋಷಕರ ದಿನದ ಅಂಗವಾಗಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಸುಮಾರು 500-600 ಪೋಷಕರು ಆಗಮಿಸಿ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಕೂಡ ಗೆದ್ದಿರ್ತಾರೆ. ಇವತ್ತು ಸಂಜೆ ತನಕ ಪ್ರೋಗ್ರಾಮ್ ನಡೀತದೆ. ಈಗ ಮಧ್ಯಾಹ್ನ ಊಟ ಕೂಡ ಇರ್ತದೆ. ಊಟ ಮಾಡಿ ಮತ್ತು ಉಳಿದಿರೋ ಸ್ಪೋರ್ಟ್ಸ್ ಕೂಡ ನಡೆಸ್ತಾ ಇದ್ದೇವೆ. Passing the ball, musical chair, bomb in the city, pulling the rope, ಹೀಗೆ ವಿವಿಧ ಸ್ಪರ್ಧೆಗಳನ್ನು ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಪ್ರತ್ಯೇಕವಾಗಿ ನಡೆಸ್ತಾ ಇದ್ದೇವೆ.
ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಮಾಜಿ ನಗರಸಭೆ ಸದಸ್ಯ ಸೈಯದ್ ಬದ್ರುದ್ದೀನ್, ತಾಯಿ ಇಲ್ಲದೆ ಮಕ್ಕಳು ಬೆಳೆಯಲು ಸಾಧ್ಯವಿಲ್ಲ, ಈ ದೇಶ ಬೆಳೆಯಲು ಸಾಧ್ಯವಿಲ್ಲ. ನಮ್ಮ ಎಲ್ಲ ಸಾಧನೆಗಳಿಗೂ ತಾಯಿ ಬುನಾದಿಯಾಗಿರುತ್ತಾಳೆ ಎಂದು ಹೇಳಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಟೋಪ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಸಲಹೆಯನ್ನು ನೀಡತಕ್ಕಂಥ ಈ ಪೋಷಕರಿಗೆ ಮೊದಲನ ಆದ್ಯತೆ, ಮೊದಲು ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದರಲ್ಲೂ ಇವತ್ತು ಬಹಳಷ್ಟು ಪ್ರತಿ ವರ್ಷ ಯಾವತ್ತೂ ನಾನು ನೋಡಿದಾಗ ಅದನ್ನೇ ಮಾತಾಡ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ. ತಾಯಂದಿರು ನಿಜವಾಗ್ಲೂ ಈ ತಾಯಂದಿರು ಇಲ್ಲದೆ ಹೋದರೆ ಮಕ್ಕಳು ಇವತ್ತು ಬೆಳೀಲಿಕ್ಕೆ ಸಾಧ್ಯವಿಲ್ಲ, ಈ ದೇಶ ಬೆಳೀಲಿಕ್ಕೂ ಸಾಧ್ಯವಿಲ್ಲ, ರಾಜ್ಯ ಬೆಳೀಲಿಕ್ಕೂ ಸಾಧ್ಯ ಇಲ್ಲ, ಜಿಲ್ಲೆ ತಾಲೂಕುಗಳು ಬೆಳೆಯೋಕ್ಕೂ ಸಾಧ್ಯ, ಎಲ್ಲದಕ್ಕೂ ಬಹಳ ಮುಖ್ಯವಾಗಿ ಬೇಕಾಗಿರ್ತಂಥ ತಾಯಿ.
ಗ್ರಾಮ ದೇವತೆಯನ್ನು ಮನಸಾರೆ ಸ್ಮರಿಸುತ್ತಾ, ಸ್ಥಳ ದೇವರನ್ನು ಮನಸಾರೆ ಸ್ಮರಿಸುತ್ತಾ, ಇಂದು ಇಲ್ಲಿ ಜ್ಞಾನರಶ್ಮಿ ಶಾಲೆಯಲ್ಲಿ ಎಲ್ಲ ಪೋಷಕ ವೃಂದದವರಿಗೆ ಆಟೋಟ ಸ್ಪರ್ಧೆಯನ್ನು ಏರ್ಪಡಿಸಿರುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಬ ಜನ ಪೋಷಕರು ಇವತ್ತು ಆಗಮಿಸಿದ್ದಾರೆ. ಯಾಕಂದರೆ ವರ್ಷ ವರ್ಷ ಸ್ವಲ್ಪ ಲೇಟಾಗಿ ತಡವಾಗಿ ಬರ್ತಾಯಿದ್ರು, ಆದರೂ ಕಮ್ಮಿ ಇರ್ತಿದ್ರು. ಈ ಸತಿ ತುಂಬ ಜನ ಪೋಷಕರು ಆಗಮಿಸಿದ್ದಾರೆ. ಎಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ಇದೇ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸೌರಭ ರತ್ನ ಪ್ರಶಸ್ತಿಗೆ ಭಾಜನರಾದ ಪೂರ್ಣಿಮರವರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಅಲ್ಲದೆ ಪೋಷಕರುಗಳಿಗೆ ವಿವಿಧ ಆಟೋಟ ಮತ್ತು ಕ್ರೀಡಾ ಚಟುವಟಿಕೆಯನ್ನು ಆಯೋಜಿಸಲಾಗಿತ್ತು. ವಾರ್ಷಿಕೋತ್ಸವ ಹಾಗೂ ಪೋಷಕರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ವಿವಿಧ ಆಟೋಟ ಮತ್ತು ಕ್ರೀಡಾ ಚಟುವಟಿಕೆಯಲ್ಲಿ ವಿಜೇತರಾದ ಪೋಷಕರುಗಳಿಗೆ ಬಹುಮಾನ ವಿತರಿಸಲಾಯಿತು.